ಲಿವರಿನ ಮಹತ್ವವನ್ನು ಕುರಿತಾಗಿ, ಲಿವರಿನ ಕಾರ್ಯಗಳನ್ನು ಕುರಿತಾಗಿ, ನಾವು ಲಿವರ್ನ ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಬಹುದು, ಆರೋಗ್ಯಕ್ಕಾಗಿ ಲಿವರಿನ ಪ್ರಾಮುಖ್ಯತೆ ಎಷ್ಟಿದೆ ಅನ್ನುವ ವಿಚಾರಗಳನ್ನು ನೋಡೋಣ. ನಾವು ತಿಂದಿರುವ ಆಹಾರ ಜೀರ್ಣವಾಗಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿನೇ ಲಿವರ್. ಅದಕ್ಕೇನೆ ಲಿವರನ್ನು ಶಕ್ತಿ ಕೇಂದ್ರ ಅಂತ ಕರೀತಾರೆ. ನಮ್ಮ ಹೃದಯದ ಶಕ್ತಿಗೆ ಮೂಲ ಶಕ್ತಿ ಲಿವರ್, ನಮ್ಮ ಮೆದುಳಿನ ಶಕ್ತಿಗೆ ಮೂಲ ಶಕ್ತಿ ಲಿವರ್. ನಾವೆಷ್ಟು ಹಾಳು ಮಾಡಿದ್ದೇವೆ ಈ ಫಾಸ್ಟ್ ಫುಡ್ಡು, ಜಂಕ್ ಫುಡ್ ತಿಂದು. ಕೆಲವರು ಹುಚ್ಚರು, ತಲೆಯಲ್ಲಿ ಸಗಣಿ ಇರ್ತದೆ ಏನೋ ಗೊತ್ತಿಲ್ಲ, ಸರಾಯಿ ಕುಡಿಯೋದು, ಈ ಡಸ್ಟ್ಬಿನ್ ಮಾಡಿಬಿಟ್ಟಿದ್ದಾರೆ. ಈ ಶರೀರ ಅಂದರೆ ಡಸ್ಟ್ಬಿನ್ ಆಗಿಬಿಟ್ಟಿದೆ ಅದು. ಗುಟ್ಕಾ, ತಂಬಾಕು, ಸರಾಯಿ ಏನೇನೇನೋ ಹಾಕ್ತಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಲಿವರಿನ ಮಹತ್ವವನ್ನು ಕುರಿತಾಗಿ, ಲಿವರಿನ ಕಾರ್ಯಗಳನ್ನು ಕುರಿತಾಗಿ, ನಾವು ಲಿವರ್ನ ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಬಹುದು, ಆರೋಗ್ಯಕ್ಕಾಗಿ ಲಿವರಿನ ಪ್ರಾಮುಖ್ಯತೆ ಎಷ್ಟಿದೆ ಅನ್ನುವ ವಿಚಾರಗಳನ್ನು ನೋಡೋಣ. ಲಿವರ್ ಶರೀರದ ಶಕ್ತಿ ಕೇಂದ್ರ. ಶರೀರದ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥ ಶಕ್ತಿನೇ ಲಿವರ್. ಲಿವರ್ಗೆ ಏನಾದರೂ ತೊಂದರೆ ಉಂಟಾಯಿತು ಅಂದರೆ ಸರಿಯಾಗಿ ಲಿವರ್ನಲ್ಲಿ ಆ ಒಂದು ಹೈಡ್ರೋಕ್ಲೋರಿಕ್ ಆಸಿಡ್ ಆಗಿರ್ಬೋದು, ಹಲವಾರು ಬೈಲ್ ಜ್ಯೂಸ್ಗಳಾಗಿರ್ಬೋದು ಸರಿಯಾಗಿ ಸೆಕ್ರೇಷನ್ ಆಗಿಲ್ಲ ಅಂದರೆ ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿ ಮನುಷ್ಯ ಬದುಕೋದೇ ಕಷ್ಟ, ಬದುಕೋಕೆ ಸಾಧ್ಯನೇ ಇಲ್ಲ. ತಿಂದಿರೋ ಜೀರ್ಣ ಆದರೆ ತಾನೇ ಬದುಕೋದು. ಹಾಗೆ ನಾವು ತಿಂದಿರುವ ಆಹಾರ ಜೀರ್ಣವಾಗಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿನೇ ಲಿವರ್. ಡೈಜೆಸ್ಟಿವ್ ಸಿಸ್ಟಮಿನ ಒಂದು ಮೇನ್ ಇಂಪಾರ್ಟೆಂಟ್ ಆರ್ಗನ್ ಅಂತ ಹೇಳ್ಬೋದು ಲಿವರನ್ನು. ಇನ್ನು ಎರಡನೇದಾಗಿ, ಜೀರ್ಣಿಸ್ಕೊಳ್ಳಿಕ್ಕೆ ಅದೆಷ್ಟು ಮುಖ್ಯನೋ ಜೀರ್ಣವಾಗಿರುವ ಜೀವಸತ್ವಗಳನ್ನು ಸಂಗ್ರಹಣೆ ಮಾಡ್ಕೊಳ್ಳೋದು ಅದೇ. ಸಂಗ್ರಹಣೆ ಮಾಡಿಕೊಂಡು ದೇಹಕ್ಕೆ ಬೇಕಾಗುವಷ್ಟು ವಿನಿಯೋಗ ಮಾಡೋದು ಕೂಡ ಅದೇ ಡಿಸ್ಟ್ರಿಬ್ಯೂಷನ್. ಆಹಾರವನ್ನು ಜೀರ್ಣ ಮಾಡಿ, ಜೀರ್ಣವಾಗಿರುವ ಆಹಾರವನ್ನು ಸಂಗ್ರಹ ಮಾಡಿ, ಸಂಗ್ರಹ ಮಾಡಿರ್ತಕ್ಕಂಥ ಆಹಾರವನ್ನು ಸದ್ವಿನಿಯೋಗ ಮಾಡೋದಿದೆಯಲ್ಲ, ಇದು ಲಿವರ್ನ ಎಂತಹ ಒಂದು ಅದ್ಭುತ ಶಕ್ತಿ ಅಂತ ನಾವು ತಿಳ್ಕೊಬೇಕು. ಇವೆಲ್ಲ ಪ್ರಕ್ರಿಯೆಗಳನ್ನ ಅದೇ ಮಾಡುತ್ತೆ. ಸರಿಯಾಗಿ ವಿಟಮಿನ್ಸ್ಗಳಾಗಿರ್ಬೋದು, ಮಿನರಲ್ಸ್ಗಳಾಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಇವೆಲ್ಲವನ್ನು. ಈಗ ಬಿಲಿರುಬಿನ್ ಅಂತಕ್ಕಂಥದ್ದು ಕೂಡ ಒಂದು ಪ್ರೋಟೀನ್ ಅಂಶ, ಅದನ್ನು ಬ್ಯಾಲೆನ್ಸ್ ಇಡ್ತದೆ. ಇದೆಲ್ಲ ಕೆಲಸವನ್ನು ಯಾವ್ದು ಮಾಡ್ತದೆ? ಲಿವರ್ ಮಾಡ್ತದೆ.
ಅದಕ್ಕೇನೆ ಲಿವರನ್ನು ಶಕ್ತಿ ಕೇಂದ್ರ ಅಂತ ಕರೀತಾರೆ. ಲಿವರ್ ಅಂತ ಹೇಳಿದ್ರೆ ಶರೀರದ ಶಕ್ತಿ ಕೇಂದ್ರ ಅದು. ಹಾಗೂ ನಮ್ಮ ಫ್ಯಾಟ್ ಮೆಟಬಲಿಸಮನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಲಿವರ್ಗಿದೆ. ಆ ಮೂಲಕವಾಗಿ ಶರೀರದಲ್ಲಿ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಇವೆಲ್ಲವೂ ಕೂಡ ಎಲ್ ಡಿ ಎಲ್ ಅಂದರೆ low density lipoprotein, very low density lipoprotein, ಇವನ್ನೇ ಲಿಪಿಡ್ ಪ್ರೊಫೈಲ್ ಅಂತ ಹೇಳ್ತಾರೆ ಇದನ್ನು. ಇವೆಲ್ಲ ಅಂಶಗಳನ್ನು ಇದೆಲ್ಲವನ್ನು ಸರಿಯಾಗಿಡ್ತಕ್ಕಂಥ ಕಾರ್ಯವನ್ನು ಲಿವರ್ ಮಾಡ್ತದೆ. ಈ ಲಿವರು ಇದಷ್ಟೇ ಅಲ್ಲದೆ ನಮ್ಮ ಕಿಡ್ನಿಯನ್ನು ಕೂಡ ಸ್ವಸ್ಥವಾಗಿರ್ತಕ್ಕಂಥ ಮೂಲ ಶಕ್ತಿ. ಅಮೋನಿಯಾದಂತಕ್ಕಂಥ ಅಂಶಗಳನ್ನು ಸರಿಯಾಗಿ ಅದನ್ನು ಸರಿಯಾದ ವ್ಯವಸ್ಥೆಯಲ್ಲಿ ಇಡೋದ್ರ ಮೂಲಕವಾಗಿ ಕಿಡ್ನಿಗೆ ಯಾವುದೇ ಒತ್ತಡ ಆಗದೇ ಇರೋ ರೀತಿಯಲ್ಲಿ ಕಿಡ್ನಿಯನ್ನು ಕಾಪಾಡುವ ಒಂದು ತಾಯಿಯ ಹಾಗೆ ಇದು ಕೆಲಸ ಮಾಡ್ತದೆ ಲಿವರ್. ನಮ್ಮ ಶರೀರದಲ್ಲಿ ಯಾವುದೇ ಕಲ್ಮಶಗಳಿದ್ರೂ ಕೂಡ ಅದನ್ನು ಶುದ್ಧೀಕರಣ ಮಾಡೋದು ಲಿವರ್ ಮತ್ತು ಕಿಡ್ನಿ ಬಹಳ ಪ್ರಧಾನವಾಗಿರ್ತಕ್ಕಂಥ ಅಂಗ, ಶರೀರ ಶುದ್ಧೀಕರಣ ಮಾಡ್ತಕ್ಕಂಥ ಪ್ರಧಾನ ಅಂಗಗಳು. ಹಾಗೆ ಕಿಡ್ನಿಯನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಲಿವರ್ ಮಾಡ್ತದೆ, ಲಿವರ್ನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಕಿಡ್ನಿಯನ್ನು ಕೂಡ ಮಾಡ್ತದೆ. ಹಾಗಾಗಿ ಲಿವರು ಒಂದು ಅಂದಾಜು ವಯಸ್ಕರಲ್ಲಿ ಒಂದು ಪಾಯಿಂಟ್ ಐದು ಕಿಲೋಗ್ರಾಮ್ನಷ್ಟು ಇರ್ತದೆ ಲಿವರ್ನ ತೂಕ. ಆದರೆ ಅದು ಮಾಡ್ತಕ್ಕಂಥ ಕಾರ್ಯ ಇದೆಯಲ್ಲ, ಅಗಾಧವಾಗಿರ್ತಕ್ಕಂಥದ್ದು. ನಮ್ಮ ನರಮಂಡಲದಲ್ಲಿ, ಮಾಂಸಖಂಡಗಳಲ್ಲಿ ಶಕ್ತಿಗೆ ಮೂಲ ಶಕ್ತಿನೇ ಲಿವರ್. ನಮ್ಮ ಹೃದಯದ ಶಕ್ತಿಗೆ ಮೂಲ ಶಕ್ತಿ ಲಿವರ್, ನಮ್ಮ ಮೆದುಳಿನ ಶಕ್ತಿಗೆ ಮೂಲ ಶಕ್ತಿ ಲಿವರ್. ಒಟ್ಟಿನಲ್ಲಿ ಶಕ್ತಿ ಅಂತ ಎಲ್ಲಿ ಬರ್ತದಲ್ಲ, ಆ ಶಕ್ತಿಯ ಉತ್ಪತ್ತಿ ಮಾಡುವ ಮೂಲ ಘಟಕವೇ ಲಿ ಲಿವರ್. ಅದಕ್ಕೆ ಎನರ್ಜಿ ಬ್ಯಾಂಕ್ ಅಂತಲೇ ಕರಿಬೋದು ನಾವು, ಎನರ್ಜಿ ಬ್ಯಾಂಕ್, ಎನರ್ಜಿ ಬ್ಯಾಂಕ್. ಮತ್ತು ಇದು ಬಾಡಿಯಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ತದೆ. ಮಿನರಲ್ಸು ಮತ್ತು ವಿಟಮಿನ್ಸ್ಗಳ ಸಮತೋಲನವನ್ನು ಕಾಯ್ದುಕೊಳ್ತಕ್ಕಂಥ ಒಂದು ಶಕ್ತಿಯಾಗಿ ಇದು ಕೆಲಸ ಮಾಡ್ತದೆ. ಮಿನರಲ್ಸು ಮತ್ತು ವಿಟಮಿನ್ಸ್ಗಳಲ್ಲಿ ಏರುಪೇರು ಉಂಟಾದರೆ ಶರೀರದಲ್ಲಿ ರೋಗಗಳು ಉತ್ಪತ್ತಿ ಆಗೋದು, ಹಾಗೆ ಅವುಗಳನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಮತ್ತು ಮುಖ್ಯವಾಗಿ ಪ್ರೋಟೀನ್ ಸಿಂಥಸಿಸ್ ಆ ಕಾರ್ಯವನ್ನು ಕೂಡ ಇದು ಮಾಡ್ತದೆ. ಹೀಗೆ ಶರೀರದ ಜೀವಶಕ್ತಿಗೆ ಮೂಲ ಶಕ್ತಿಯಾಗಿ, ಜೀರ್ಣಾಂಗ ವ್ಯವಸ್ಥೆಗೆ ಮೂಲ ಶಕ್ತಿಯಾಗಿ ಇದು ಕಾರ್ಯ ಮಾಡ್ತದೆ.
ಮತ್ತು ನಮ್ಮ ರಕ್ತಧಾತುವನ್ನು ಕೂಡ ಇದು ಪೋಷಣೆ ಮಾಡ್ತದೆ. ಮತ್ತು ರಕ್ತ ಹೆಪ್ಪುಗಟ್ಟತಕ್ಕಂಥ ಸ್ಥಿತಿಯನ್ನು ಶರೀರದಲ್ಲಿ ಕ್ರಿಯಾಶೀಲಗೊಳಿಸೋದು ಲಿವರ್. ಈಗೇನಾದ್ರೂ ನಮಗೆ ಕಟ್ಟಾದರೆ ಆ ಕಟ್ಟಾಗಿರ್ತಕ್ಕಂಥ ಆ ಒಂದು ಭಾಗದಿಂದ ರಕ್ತ ನಿರಂತರವಾಗಿ ಹರಿದು ಹೋಯ್ತು ಅಂತ ಹೇಳಿದ್ರೆ ನಾವು ಬದುಕಲಿಕ್ಕಾಗತ್ತಾ? ಇಲ್ಲ. ಹಾಗೆ ಬ್ಲಡ್ ಕ್ಲಾಟಿಂಗನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ಲಿವರ್ಗಿದೆ. ಬ್ಲಡ್ ಕ್ಲಾಟಿಂಗ್ ಬ್ಲಡ್ ಕ್ಲಾಟಿಂಗ್ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಶಕ್ತಿ ಲಿವರ್ಗಿದೆ. ರಕ್ತ ಸರಿಯಾದ ಪ್ರಮಾಣದಲ್ಲಿ ಹೆಪ್ಪಾಗಲಿಲ್ಲ ಅಂದರೆ, ಸರಿಯಾದ ಪ್ರಮಾಣದಲ್ಲಿ, ನಿರ್ದಿಷ್ಟ ಪ್ರಮಾಣದಲ್ಲಿ, ಅಧಿಕ ಹೆಪ್ಪಾಯ್ತಂದ್ರೆ ಬ್ಲಡ್ ಕ್ಲಾಟ್ ಆಯ್ತಂದ್ರೆ ಬದುಕಕ್ಕಾಗಲ್ಲ. ಅತಿ ರಕ್ತ ತೆಳುವಾಯ್ತಂದ್ರೂ ಕೂಡ ಬದುಕಕ್ಕಾಗಲ್ಲ, ಮತ್ತೊಂದು ರೋಗ ಬರ್ತದೆ. ಅತಿ ಬ್ಲಡ್ ತಿನ್ನಾದ್ರೂ ನಡೆಯೋದಿಲ್ಲ, ಅತಿ ಬ್ಲಡ್ ತಿಕ್ಕಾದ್ರೂ ನಡೆಯೋದಿಲ್ಲ. ಅಪಾಯಕಾರಿ ಸನ್ನಿವೇಶದಲ್ಲಿ ಪೂರ್ತಿ ರಕ್ತ ಎಲ್ಲರೂ ಒಂದು ಕಟ್ಟಾಗಿ ಸೋರು ಹೋದರೆ ಶರೀರದಲ್ಲಿ ರಕ್ತ ಇರೋದಿಲ್ಲ. ಅದಕ್ಕೆ ಬ್ಲಡ್ ಕ್ಲಾಟಿಂಗ್ ವ್ಯವಸ್ಥೆನ ಸರಿಯಾಗಿ ಇಡ್ತಕ್ಕಂಥ ಕಾರ್ಯವನ್ನು ಲಿವರ್ ಮಾಡ್ತದೆ. ಮತ್ತು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಕೆಲಸ ಏನು ಗೊತ್ತು? ಲಿವರಿಂದ ನಮ್ಮ ಇಮ್ಯುನಿಟಿ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿಡ್ತದೆ. ಇಮ್ಯೂನ್ ರೆಸ್ಪಾನ್ಸ್, ಇಮ್ಯೂನ್ ಸಿಸ್ಟಮ್ ಅಂತ ಕರೀತಾರೆ. ಅದಕ್ಕೆ ಮೂಲ ಶಕ್ತಿನೇ ಲಿವರ್. ಇಮ್ಯೂನ್ ಸೆಲ್ಸ್ಗಳಿರ್ತವೆ, ಅವುಗಳಿಗೆ ಏನು ಹೇಳ್ತಾರೆ, eosinophils, basophils, dendritic cells, monocyte, ಹೀಗೆಲ್ಲ ಇಮ್ಯೂನ್ ಸೆಲ್ಸ್ಗಳಿದಾವಲ್ಲ, ಇವುಗಳನ್ನು ಇವುಗಳ ಕೌಂಟ್ಗಳನ್ನು ಏರುಪೇರಾಗದಂತೆ ನೋಡ್ಕೊಳ್ತಕ್ಕಂಥ ಕಾರ್ಯವನ್ನು, ಬಿಳಿ ರಕ್ತ ಕಣಗಳು, ಪ್ಲೇಟ್ಲೆಟ್ಸು ಇವುಗಳ ವ್ಯತ್ಯಾಸ ಆಗದಂತೆ ನೋಡಿಕೊಳ್ತಕ್ಕಂಥ ಕಾರ್ಯವನ್ನು, ಸಂಪೂರ್ಣ ಇಮ್ಯುನಿಟಿ ಸಿಸ್ಟಮನ್ನು ಕ್ರಿಯಾಶೀಲವಾಗಿಡ್ತಕ್ಕಂಥ ಕಾರ್ಯವನ್ನು ಲಿವರ್ ಮಾಡ್ತದೆ. ಇಮ್ಯುನಿಟಿ ಸ್ಟ್ರಾಂಗ್ ಇದ್ದರೆ ನಮ್ಗೆ ಯಾವ ಡಾಕ್ಟರ್ಗಳ ಅವಶ್ಯಕತೆಯೇ ಬೇಕಾಗೋದಿಲ್ಲ. ಇಮ್ಯುನಿಟಿ ಸ್ಟ್ರಾಂಗ್ ಇದ್ದರೆ ನಮ್ಮ ಜೀವನದಲ್ಲಿ ನಾವು ಯಾವ ಔಷಧಿಗಳನ್ನ ತೆಗೆದುಕೊಳ್ಳದೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಅಂಥ ರೋಗ ಪ್ರತಿರೋಧಕ ಶಕ್ತಿ ಅಂತೇನಿದೆಯಲ್ಲ, ಅದು ನಮ್ಮ the first and best doctor ಅಂತ ಹೇಳ್ಬೋದು. ನಮ್ಮ ಪ್ರಪ್ರಥಮ ವೈದ್ಯ ಅದು ನಮ್ಮ ಶರೀರಕ್ಕೆ. ಆ ಇಮ್ಯುನಿಟಿ ನಮ್ಮ ಮೂಲ ಶಕ್ತಿ ಅದು. ಎಂಥದೇ ವೈರಸ್ ಬರಲಿ, ಏನೇ ಬರಲಿ, ನಮ್ಮ ಇಮ್ಯುನಿಟಿ ಚೆನ್ನಾಗಿದ್ದರೆ ಅದರಿಂದ ನಮ್ಗೆ ಏನೂ ಅಪಾಯ ಆಗೋದಿಲ್ಲ. ಆ ಇಮ್ಯುನಿಟಿ ಕೆಟ್ಟಾಗ, ಅದರ ಫಂಕ್ಷನ್ಸಲ್ಲಿ ವ್ಯತ್ಯಾಸ ಆದಾಗ ಆಟೋ ಇಮ್ಯೂನ್ ಡಿಸೀಸ್ ಬರ್ತವೆ. ಸೋರಿಯಾಸಿಸು, ಬ್ರಾಂಕೈಟಿಸು, ಡಯಾಬಿಟಿಸು, ಆಮೇಲೆ ಪಾರ್ಕಿನ್ಸನ್ನು, ಈ ವಿಟಿಲಿಗೋ, ಇಂಥವೆಲ್ಲ ಸಮಸ್ಯೆಗಳು ಬರ್ತಾವಲ್ಲ, ಚರ್ಮದ ವ್ಯಾಧಿಗಳು, ಇವೆಲ್ಲ ಬರೋದು ಹೃದಯದ ಸಮಸ್ಯೆಗಳು ಕೂಡ ಕೆಲವೊಮ್ಮೆ ಆಟೋ ಇಮ್ಯೂನ್ ಡಿಸೀಸಿಂದ ಬರ್ತದೆ. ಕಿಡ್ನಿ ಫೇಲ್ ಆಗೋದು, C K D, chronic kidney disease ಆಗಿರ್ಬೋದು, ಮಾಂಸಖಂಡಗಳಲ್ಲಿ ತೊಂದರೆ ಆಗಿರ್ಬೋದು ಅಂತ ಹೇಳಿದರೆ ಅದು ಯಾವುದು ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಕಾಯಿಲೆ, ಹೀಗೆ ಬಹು ಅಂಗಾಂಗ ವೈಫಲ್ಯತೆಗಳು ಇವೆಲ್ಲ ಬರೋದು ಆಟೋ ಇಮ್ಯೂನ್ ಡಿಸೀಸಿಂದ. ಅಂದರೆ ನೋ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡಿದ್ರೆ ಇಂಥ ರೋಗಗಳು ಬರ್ತವೆ. ಇದೆಲ್ಲವನ್ನೂ ಬರದಂತೆ ನಮ್ಮ ದೇಹವನ್ನು ರಕ್ಷಣೆ ನಾವು ಮಾಡ್ಕೊಳ್ಬೇಕಂದ್ರೆ ನಮ್ಮ ಇಮ್ಯುನಿಟಿ ಚೆನ್ನಾಗಿರ್ಬೇಕು. ಆ ಇಮ್ಯುನಿಟಿ ಚೆನ್ನಾಗಿರ್ಲಿಕ್ಕೆ ಮೂಲ ಶಕ್ತಿನೇ ಲಿವರ್. ಅಂತಹ ಲಿವರ್ ಎಷ್ಟೆಲ್ಲ ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥ ಲಿವರ್ನ ನಾವೆಷ್ಟು ಹಾಳು ಮಾಡಿದ್ದೇವೆ. ಈ ಫಾಸ್ಟ್ ಫುಡ್ಡು, ಜಂಕ್ ಫುಡ್ ತಿಂದು ಕೆಲವರು ಹುಚ್ಚರು, ತಲೆಯಲ್ಲಿ ಸಗಣಿ ಇರ್ತದೆ ಏನೋ ಗೊತ್ತಿಲ್ಲ, ಸರಾಯಿ ಕುಡಿಯೋದು, ಈ ಡಸ್ಟ್ಬಿನ್ ಮಾಡಿಬಿಟ್ಟಿದ್ದಾರೆ. ಈ ಶರೀರ ಅಂದರೆ ಡಸ್ಟ್ಬಿನ್ ಆಗಿಬಿಟ್ಟಿದೆ. ಗುಟ್ಕಾ, ತಂಬಾಕು, ಸರಾಯಿ ಏನೇನೇನೋ ಹಾಕ್ತಾರೆ. ಡಸ್ಟ್ಬಿನ್ ಕಚಡ ಡಬ್ಬ ಆಗಿದೆ. ಹಂಗೆ ಮಾಡಿ ಲಿವರಿಗೆ ತೊಂದರೆ ಕೊಟ್ಟು, ದೇಹದ ಜೀವಕೋಶಗಳಿಗೆ ತೊಂದರೆ ಕೊಟ್ಟು, ಕೊನೆಗೆ ನರಕ ಅನುಭವಿಸಿ ಕ್ಯಾನ್ಸರ್ ಬಂದು ಸಾಯ್ತಾರೆ. ಸಣ್ಣ ಮಕ್ಕಳಿಗೆಲ್ಲ ಬ್ರೆಡ್ಡು, ಬಿಸ್ಕೆಟು, ಚಾಕ್ಲೇಟ್ ಕೊಡ್ತಾ ಇದ್ದೀವಿ. ಲಿವರಿಗೆ ಮೋಸ್ಟ್ ಡೇಂಜರ್ ಫುಡ್ಗಳಿವೆಲ್ಲ. ಯಾವ ಆಹಾರ ಪ್ಯಾಕಿಂಗ್ ಆಗಿರ್ತದೆ, ಪ್ಯಾಕ್ಡ್ ಫುಡ್ ಇರ್ತದೆ, ಪ್ರಿಸರ್ವೇಟಿವ್ ಇರ್ತವೆ. ಪ್ಯಾಕಿಂಗ್ ಆಗಬೇಕಂದ್ರೆ ಪ್ರಿಸರ್ವೇಟಿವ್ ಇರಲೇಬೇಕು ಅದರಲ್ಲಿ ಅದರಲ್ಲಿ ಕೆಮಿಕಲ್ ಫ್ಲೇವರ್ಸ್ಗಳಿರಲೇಬೇಕು, ಆರ್ಟಿಫಿಷಿಯಲ್ ಆಗಿರ್ತಕ್ಕಂಥ ಅಲ್ಲಿ ಕಲರ್ಸ್ಗಳಿರಲೇಬೇಕಾಗ್ತದೆ, ಕೆಮಿಕಲ್ಗಳು. ಮತ್ತು ರಾಶಿ ರಾಶಿ ಸಕ್ಕರೆ, ಸಕ್ಕರೆಯಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು, ಅಲ್ಯೂಮಿನಿಯಂ ಅವೆಲ್ಲ ಅಂಶಗಳು ಏನು ಮಾಡ್ತವೆ? ನಮ್ಮ ಮಕ್ಕಳ ಅಸ್ಥಿಮಂಡಲವನ್ನು ಹಾಳು ಮಾಡ್ತವೆ, ಲಿವರನ್ನು ಹಾಳು ಮಾಡ್ತದೆ. ಬೋನ್ ಡೆನ್ಸಿಟಿ ಇಲ್ಲ ಮಕ್ಕಳಲ್ಲಿ ಈಗ. ಲಿವರಿನ ಒಂದು ಪ್ರೋಗ್ರಾಮಲ್ಲಿ ವ್ಯತ್ಯಾಸ ಆದರೆ ಬಿ ಪಿ ಬರೋದು, ಶುಗರ್ ಬರೋದು, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗೋದು, ಸಂಧಿವಾತ ಬರೋದು, ಚರ್ಮದ ರೋಗ ಬರೋದು, ಲಕ್ವ ಹೊಡೆಯೋದು, ಎಲ್ಲ ರೋಗಗಳು ಮುಖ್ಯವಾಗಿ ಪ್ರಧಾನ ಕಾರಣವಾಗಿ ಬರೋದು ಯಾವ ಒಂದು ಸಮಸ್ಯೆ ಅಂದರೆ ಲಿವರಿನ ತೊಂದರೆಯಿಂದನೇ ಬರ್ತದೆ. ಅದಕ್ಕೆ ಲಿವರನ್ನು ಸ್ವಚ್ಛವಾಗಿಟ್ಕೊಳ್ಳಿಕ್ಕೆ ಸ್ವಚ್ಛವಾದ ಆಹಾರ ತಿನ್ನಬೇಕು. Fast food, junk food, pizza, burger. ಈ ದೇಶ ಹಾಳಾಗ್ತಾ ಇರ್ತಕ್ಕಂಥದ್ದು ಎಜುಕೇಟೆಡ್ ಈಡಿಯಟ್ಸ್ಗಳಿಂದ ಅಂತ ಹೇಳ್ಬೋದು. ಭಾರತೀಯ ಆಹಾರದಲ್ಲಿ ಎಷ್ಟೊಂದು ವಿಭಿನ್ನತೆಗಳಿದ್ದಾವೆ. ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗಳಲ್ಲಿ, ರಾಜ್ಯ ರಾಜ್ಯಗಳಲ್ಲಿ ವಿಭಿನ್ನ ಪ್ರಕಾರದ ಆಹಾರ. ಅದರಲ್ಲಿ ಬಹಳ ವೈಜ್ಞಾನಿಕವಾಗಿರ್ತಕ್ಕಂಥ ಆಹಾರ ಪದ್ಧತಿ ನಮ್ಮ ಪೂರ್ವಜರು. ಅದಕ್ಕೆ ಅವ್ರು ನೂರು ವರ್ಷಕ್ಕಿಂತ ಹೆಚ್ಚಿಗೆ ಆರೋಗ್ಯವಾಗಿ ಬದುಕ್ತಾಯಿದ್ರು. ನಾವು ತಿಂತಾ ಇರ್ತಕ್ಕಂಥದ್ದು ಹೊರಗೆ ಹೋಗಿ ಫಾಸ್ಟ್ ಫುಡ್, ಜಂಕ್ ಫುಡ್ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಮನೆಯ ಆಹಾರಗಳನ್ನು ತಿಂತ ಆದಷ್ಟು ಸೊಪ್ಪು ತರಕಾರಿಗಳನ್ನು ನಾವು ತಿನ್ನಬೇಕಾದ್ರೆ ಅದರಲ್ಲಿ ತುಂಬ ಕೆಮಿಕಲ್ ಸ್ಪ್ರೇ ಮಾಡ್ತಾಯಿದ್ದಾರೆ ಇತ್ತೀಚೆಗೆ. ಅದನ್ನು ಉಪ್ಪು ನೀರಲ್ಲಿ ನೆನೆಸ್ಬೇಕು ಒಂದು ತಾಸು, ಆಮೇಲೆ ಸೇವನೆ ಮಾಡಬೇಕು. ಆಮೇಲೆ ರಾತ್ರಿ ಆರು ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಿ ಮಲ್ಕೋಬೇಕು. ಒಂಬತ್ತು ಗಂಟೆಗೆ ಮಲ್ಕೊಂಡು ಬೆಳಗ್ಗೆ ಐದು ಗಂಟೆ ಒಳಗೆ ಏಳಬೇಕು.
ಈ ಸಾಫ್ಟ್ ಡ್ರಿಂಕ್ಸು ಇವೆಲ್ಲ ಬಿಟ್ಟು ಬಿಡಬೇಕು. ಎಲ್ಲ ಲಿವರಿಗೆ ಭಾಳ ತೊಂದರೆ ಕೊಡ್ತವೆ. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸಮರ್ಪಕವಾಗಿ ಸೇವನೆ ಮಾಡಬೇಕು. ವಾರಕ್ಕೆ ಒಂದು ದಿವಸ ಹಣ್ಣು ತರಕಾರಿಗಳನ್ನು ಸೇವನೆ ಮಾಡಿ ಉಪವಾಸ ಮಾಡಬೇಕು. ಇದರಿಂದ ಲಿವರ್ ಸ್ವಚ್ಛವಾಗಿರುತ್ತೆ. ಈ ವಿಚಾರಗಳನ್ನು ತಿಳಿಸ್ಬೇಕು. ಈ ವಿಚಾರಗಳನ್ನು ತಿಳಿಸ್ ತಿಳ್ಕೊಂಡ್ರೆ ಮಾತ್ರ, ತಿಳಿಸಿದರೆ ಮಾತ್ರ ಆರೋಗ್ಯವಂತ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಆ ಉದ್ದೇಶದಿಂದ ನಾವು ಪ್ರತಿ ತಿಂಗಳು ಐದು ದಿವಸದ ಶಿಬಿರ ಮಾಡ್ತೀವಿ, ಆಹಾರ ಮತ್ತು ಆರೋಗ್ಯ, ಯೋಗದಿಂದ ಆರೋಗ್ಯ ಅಂತೇಳಿ. ಅಲ್ಲಿ ತಾವು ಭಾಗವಹಿಸಿ ಅದರ ಪ್ರಯೋಜನ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಕೆಮಿಕಲ್ ಔಷಧಿಯನ್ನು ತಿಂದು ತಿಂದಂತೂ ಲಿವರ್ ಇನ್ನೂ ಹಾಳಾಗಿದೆ. ಅದಕ್ಕೆ ಯಾವುದೇ ಒಂದು ರೋಗಕ್ಕೆ ನಿರಂತರವಾಗಿ ಕೆಮಿಕಲ್ ಔಷಧಿ ತೆಗೆದುಕೊಳ್ಳೋದು ಅತ್ಯಂತ ಅಪಾಯಕಾರಿ. ಈ ಬಿ ಪಿ, ಶುಗರು, ಥೈರಾಯ್ಡು, ಸಂಧಿವಾತ ಇವಕ್ಕೆಲ್ಲ ಲೈಫ್ ಟೈಮ್ ತಗೊಳ್ಬೇಕಂತಾರೆ. ನಾವು ಮನಸ್ಸು ಮಾಡಿದ್ರೆ ಅವನ್ನ ರಿವರ್ಸ್ ಮಾಡ್ಕೊಂಡು ಆರೋಗ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನೆಲ್ಲ ಶೇರ್ ಮಾಡಿ. ಜೊತೆಗೆ ಲಿವರ್ ಕ್ಲೀನ್ ಆಗಲಿಕ್ಕೆ ಒಂದು ಮೂರು ಜ್ಯೂಸನ್ನು ಹೇಳ್ತೇನೆ. ಒಂದು ನೆಲನೆಲ್ಲಿ, ಒಂದು ಮುಷ್ಟಿ ನೆಲನೆಲ್ಲಿಯನ್ನು ತೆಗೆದುಕೊಂಡು ಅದನ್ನು ಒಂದು ಗ್ಲಾಸ್ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಲಿವರ್ ಕ್ಲೀನ್ ಆಗುತ್ತೆ. ಎರಡನೇದ್ದು ಏನಂತೇಳಿದ್ರೆ ಶರಪುಂಖ. ಶರಪುಂಖ ಒಂದು ಮುಷ್ಟಿ ತೆಗೆದುಕೊಳ್ಳಿ, ಅದನ್ನು ಕೂಡ ಜ್ಯೂಸ್ ಮಾಡಿ ಒಂದು ಗ್ಲಾಸ್ ಜ್ಯೂಸ್ ಮಾಡಿ ಕುಡೀರಿ, ನೀರು ಹಾಕಿ. ಇನ್ನು ಮೂರನೇದು ಏನು ಅಂತೇಳಿದರೆ ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಒಂದು ಮೂರು ನಾಲ್ಕು ಬೆಟ್ಟದ ನೆಲ್ಲಿಕಾಯಿಂದ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಿಮ್ಮ ಲಿವರ್ ಕ್ಲೀನ್ ಆಗುತ್ತೆ. ಒಂದು ಮೂರು ಕಷಾಯ ಹೇಳ್ತೇನೆ. ಅದ್ಯಾವ ಕಷಾಯ ಅಂತ ಹೇಳಿದ್ರೆ, ಒಂದು ಕಾಲಮೇಘದ ಚೂರ್ಣ ಸಿಗ್ತದೆ, ಅದು ಸಿಕ್ಕರೆ ಅದನ್ನು ಕಷಾಯ ಮಾಡ್ಕೊಂಡು ಕುಡೀರಿ. ಆಮೇಲೆ ನೆಲನೆಲ್ಲಿ, ಶರಪುಂಖ ಇವೆರಡನ್ನೂ ಹಾಕಿ ಒಂದೆರಡು ಚಮಚ ಹಾಕಿ ಒಂದೆರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಕುದಿಸಿ ಅದನ್ನು ಕೂಡ ಕಷಾಯ ಮಾಡ್ಕೊಂಡು ಕುಡಿಬೋದು. ಇನ್ನು ಮೂರನೇದು ಏನಂದರೆ ಪುನರ್ನವ. ಪುನರ್ನವ ಆಮೇಲೆ ಈ ಗೋಕ್ಷುರ, ಇವು ಕಿಡ್ನಿಗೂ ಉಪಯೋಗಕಾರಿ, ಲಿವರಿಗೂ ಉಪಯೋಗಕಾರಿ. ಇದನ್ನು ಕೂಡ ಒಂದು ಮಿಶ್ರಣ ಮಾಡಿ ಅದೊಂದು ಅರ್ಧ ಚಮಚ ಅದೊಂದು ಅರ್ಧ ಚಮಚ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಆ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಕಿಡ್ನಿ ಚೆನ್ನಾಗಿರುತ್ತೆ. ಟೀ ಕಾಫಿ ಬಿಟ್ಬಿಡಬೇಕು. ಕಷಾಯಗಳನ್ನು ಕುಡಿತಾ ಹೋದರೆ ಲಿವರ್ ಚೆನ್ನಾಗಿರುತ್ತೆ. ಜೀರಿಗೆ ಕಷಾಯ, ಶುಂಠಿ ಕಷಾಯ, ಧನಿಯಾ ಕಷಾಯ, ಅಮೃತ ಬಳ್ಳಿ ಕಷಾಯ, ಗರಿಕೆ ಕಷಾಯ, ಇಂಥ ಕಷಾಯಗಳನ್ನು ಕುಡಿತಕ್ಕಂಥ ವ್ಯವಸ್ಥೆಗೆ ಬರಬೇಕು. ಟೀ ಕಾಫಿ ಬಿಡಲೇಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮಾಹಿತಿನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶರಣು ಶರಣಾರ್ಥಿ.